ಆದ್ರೆ ನಮ್ಮ I P T ಟ್ವೆಲ್ಗೆ ಕಾರಣೀಕರ್ತರಾಗಿರೋರು ಬಹಳಷ್ಟು ಜನರಿದ್ದಾರೆ. ಅದರಲ್ಲೂ ಪ್ರಮುಖರಾಗಿ ಇದೀಗ N one ಕ್ರಿಕೆಟ್ ಅಕಾಡೆಮಿಗೆ I P T twelve season ಟೂಗೆ ಜೊತೆಯಾಗಿ ನಿಂತಿರೋರು ನಮ್ಮ ಟೈಟಲ್ ಸ್ಪಾನ್ಸರ್. ಹಾಗಾಗಿ ಅವರನ್ನ ನಿಮ್ಮೆಲ್ಲರಿಗೂ ಕೂಡ ಪರಿಚಯಿಸುವಂತಹ ಸಮಯ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಎಂ ಆರ್ ಗ್ರೂಪ್ ಇದರ ಮಾಲೀಕರಾಗಿರುವಂತಹ ಮಿಥುನ್ ರೆಡ್ಡಿ ಅವರು ಈ ಬಾರಿ ನಮ್ಮ ಟೈಟಲ್ ಸ್ಪಾನ್ಸರ್ ಆಗಿ I P T twelve season ಟೂಗೆ join ಆಗಿದ್ದಾರೆ. Heartly welcome Mithun Reddy sir. Sunil sir ಇಲ್ಲೇ ಇರಬೇಕು. ಎಸ್, ಮೊದಲನೇದಾಗಿ Mithun Reddy sir, thank you so much title sponsor ಆಗಿ ನಮ್ಮ ಜೊತೆಯಾಗಿದ್ದಕ್ಕಾಗಿ. ಎನ್ ಒನ್ ಕ್ರಿಕೆಟ್ ಅಕಾಡೆಮಿ ಜೊತೆ ಖಂಡಿತ ನಿಮ್ದೊಂದು ಸುಂದರವಾದಂತಹ ಜರ್ನಿ ಇದೆ. ಈ ಬಾರಿ ಟೈಟಲ್ ಸ್ಪಾನ್ಸರ್ ಆಗಿ ಜಾಯಿನ್ ಆಗಿದ್ದೀರಾ, ನಮ್ಮ ಜೊತೆಯಾಗಿದ್ದೀರಾ. ನಿಮ್ದೊಂದು ತಂಡ ಕೂಡ ಇದೆ, ಎಂ ಆರ್ ಪ್ಯಾಂಥರ್ಸ್ ಕೂಡ ರೆಡಿ ಆಗಿದ್ದಾರೆ. ಈಗ ಟೈಟಲ್ ಸ್ಪಾನ್ಸರ್ ಆಗಿ I P T twelve ಬಗ್ಗೆ ನಿಮ್ಮ ಕಡೆಯಿಂದ ಬೆಸ್ಟ್ ವಿಶಸ್, ಹೇಗೆ ಅನ್ನಿಸ್ತಾ ಇದೆ?
ಮೊದಲನೇದಾಗಿ ನಮ್ಮ ಅಲಕ್ ಸರ್ ಬಂದಿದ್ದಾರೆ, ಮತ್ತು ತುಂಬ ಅಫಿಷಿಯಲ್ಸ್, ಪೊಲೀಸ್ ಟೀಮ್ ಇದೆ, ಮೀಡಿಯಾ ಇದ್ದಾರೆ, ಮತ್ತೆಲ್ಲ ಹಳೆ ಸ್ನೇಹಿತರು, ಟೆಲಿವಿಷನ್ ಮತ್ತು ಮೂವಿ ಮತ್ತು ಕಾಂಟ್ರಾಕ್ಟರ್ಸು ಸುಮಾರು ಹಲವಾರು. ಈ ಸರಿ ಒಂದು ಸುನೀಲ್ ಅವರು ಎನ್ ಒನ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಮೂರನೇ ಟೂರ್ನಮೆಂಟ್ ನಮ್ಮದು. ಡಬ್ಲ್ಯೂ ಡಬ್ಲ್ಯೂ ಸಿ ಎಲ್ ಮಾಡ್ತಾರೆ, ಟಿ ಪಿ ಎಲ್ ಮಾಡ್ತಾರೆ, ಇದು I P T twelve. ಮೂರು ಟೂರ್ನಮೆಂಟ್ ಅವರು ಗ್ರ್ಯಾಂಡ್ ಸಕ್ಸಸ್ ಆಗಿ ಮಾಡ್ಕೊಂಡು ಬಂದಿದ್ದಾರೆ. ಲಾಸ್ಟು ಟಿ ಪಿ ಎಲ್ ಕೊಲಂಬೋದಲ್ಲಿ ಮಾಡಿದರು, ಅಲ್ಲೂ ಎಂಟು ಟೀಮು ಭಾಗವಹಿಸಿದ್ವಿ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಸುಮಾರು ನಡೀತಾನೆ ಇದೆ ಎವ್ರಿ ಮಂತ್. ನಮ್ಮ ಮಹೇಶ್ ಅಣ್ಣ ಬಗ್ಗೆ ಹೇಳ್ಬೇಕು, ಕ್ಯೂ ಪಿ ಎಲ್ ತುಂಬ ದೊಡ್ಡ ಮಟ್ಟಕ್ಕೆ ಮಾಡ್ತಾವ್ರೆ ಈ ಸರಿ. ಹಲವಾರು ಟೂರ್ನಮೆಂಟ್ಸ್ಗೆ ನಮ್ಮ ಬ್ರದರ್ ಆದಂಥ ಅರವಿಂದ್ ರೆಡ್ಡಿ ಅವರು, ಎ we are groups ಅವರು ಪ್ರತಿಯೊಂದಕ್ಕೂ ಟೈಟಲ್ ಸ್ಪಾನ್ಸರ್ ಅವರಿದ್ರು. ಈ ಸರಿ ಸುನಿಲ್ ಸರ್ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ತುಂಬ ಸ್ಪೋರ್ಟಿವ್ ಆಗಿ ತೊಗೊಳ್ಳೋಣ ಎಲ್ಲರೂ. ಎಂಟು team as we are one family. ಯಾರು ಗೆದ್ರು ನಮ್ಮ ಎನ್ ಒನ್ ಕ್ರಿಕೆಟ್ ಅಕಾಡೆಮಿ ಗೆದ್ದಂಗೆ. ಯಾಕಂದರೆ ಸಿನಿಮಾ ಫೀಲ್ಡ್ ಇದ್ದಾಗ ಸಿನಿಮಾ ಚಿತ್ರರಂಗ ಗೆದ್ದಂಗೆ ಅಂತ ಹೇಳ್ತಿದ್ವಿ. ಈ ಸರಿ ಕಾಂಟ್ರಾಕ್ಟರ್ಸ್ ಇದ್ದಾರೆ, ಮೀಡಿಯಾ ಇದ್ದಾರೆ, ಎಲ್ಲರೂ ಇದ್ದಾರೆ. ಮತ್ತು ಮೀಡಿಯಾದವ್ರಿಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಎಲ್ಲದಕ್ಕೂ ನಿಮ್ಮ ಸಹಕಾರ ತುಂಬ ಚೆನ್ನಾಗಿದೆ. ಮತ್ತು ಈ ಸರಿ ಮೊನ್ನೆ ಒಂದು ಟೂರ್ನಮೆಂಟು ನಮ್ಮ ಪೊಲೀಸ್ ತಂಡ ಆಗಿದ್ದರು, ತುಂಬ ಚೆನ್ನಾಗಿ ಆಡ್ತಾರೆ ಅವರು. ಎಲ್ಲರೂ ಒಂದು ದೊಡ್ಡ ಮಟ್ಟಕ್ಕೆ ಇದು ಇದೇ ಥರ ಸ್ಪೋರ್ಟಿವ್ ಆಗಿ ಸ್ಪೋರ್ಟ್ಸ್ ಆಡ್ಕೊಂಡು ಹೋಗೋಣ. ಇದರಲ್ಲಿ ಯಾವುದೇ ಥರ ಆ, ರಾಜಕೀಯ ಅನ್ನೋದು ಬೇಡ. ಮತ್ತು ಒಂದರಿಂದ ಒಂದು, ಒಬ್ಬರಿಂದ ಒಬ್ಬರು ತುಂಬ ದೊಡ್ಡ ಮಟ್ಟಕ್ಕೆ ಪರಿಚಯ ಆಗ್ತಾ ಇರುತ್ತೆ. ಆ, ನಮ್ಮ ಬುಲ್ ಸ್ಕ್ವಾಡ್ ಮೋನಿಶ್ ಬ್ರದರು ಇದ್ದಾರೆ. ಇನ್ನು ನಾಲ್ಕು ಜನ ಓನರ್ಸ್ ಹೊಸಬ್ರು ಇದ್ದಾರೆ, ಗೊತ್ತಿಲ್ಲ, ದಯವಿಟ್ಟು ಹೆಸರು ಗೊತ್ತಿಲ್ಲ, ಬೇಜಾರು ಮಾಡ್ಕೊಂಡು. All are my brothers only. Sunil ಅವ್ರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಿದ್ದಾರೆ.
ಒಂದು ಗೌರವ ಸಮರ್ಪಣೆ ದಯವಿಟ್ಟು ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ. Once again thank you so much to the M R Group, Mithun Reddy sir, ಪ್ರೀತಿಯ ಧನ್ಯವಾದಗಳು. ಎಲ್ಲ ಕ್ರಿಕೆಟ್ ಅಷ್ಟೇ ಪ್ರೀತಿಯಿಂದ ಆಗಮಿಸಿದ್ದಾರೆ. ಮೊದಲನೇದಾಗಿ ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕರ್ನಾಟಕದಲ್ಲಿ ದಕ್ಷ ಅಧಿಕಾರಿಯಾಗಿ ಗುರುತಿಸಿ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರುವಂತಹ ನಮ್ಮ ಹೆಮ್ಮೆಯ ಎಡಿಜಿಪಿ ಟ್ರೈನಿಂಗ್ ಬೆಂಗಳೂರು ಸನ್ಮಾನ್ಯ ಶ್ರೀ ಅಲೋಕ್ ಕುಮಾರ್ ಸರ್, ದಯವಿಟ್ಟು ಮತ್ತೊಮ್ಮೆ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಶ್ರೀ ಅಲೋಕ್ ಕುಮಾರ್ ಸರ್ ಮತ್ತೊಮ್ಮೆ ವೇದಿಕೆಯತ್ತ. ಅದೇ ರೀತಿಯಾಗಿ ಬೆಳಗಾವಿಯಲ್ಲಿ ಯಾವುದೇ ಕ್ರಿಕೆಟ್ ಟೂರ್ನಮೆಂಟ್ ಇದ್ರೂ ಕೂಡ ಸರ್ ಇರ್ತಾರೆ ಅಂತ ಹೇಳಿ ಎಲ್ಲರೂ ಮಾಹಿತಿಯನ್ನು ಕೊಡ್ತಾ ಇದ್ರು. ಕ್ರಿಕೆಟ್ ಪ್ರೇಮಿಗಳಿಗೆ ಅಷ್ಟು ಜೊತೆಯಾಗಿ ನಿಲ್ಲುವವರು, ಅವರು ಕೂಡ ಒಬ್ಬ ಕ್ರಿಕೆಟಿಗ ಅನ್ನೋದು ಮತ್ತಷ್ಟು ಖುಷಿಯ ವಿಚಾರ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಹೆಚ್ಚುವರಿ ಅಬಕಾರಿ ಆಯುಕ್ತರು, Enforcement and Crime Headquarters Belagavi, Doctor Y Manjunath sir, ನಿಮಗೂ ಕೂಡ ಎಲ್ಲರ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ಪ್ರೀತಿಯ ಸ್ವಾಗತ ಸರ್ ನಿಮ್ಮೆಲ್ಲರಿಗೂ ಕೂಡ. ಸುನಿಲ್ ಸರ್, ಸ್ವಲ್ಪ ಮುಂದೆ ಬರ್ಬೋದಾ ನೀವು? ಎಸ್, ಓಕೆ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್. ಅಲೋಕ್ ಕುಮಾರ್ ಸರ್, ಪೊಲೀಸ್ ಅಧಿಕಾರಿಯಾಗಿ ನಮಗೆ ಖಂಡಿತ ಎಲ್ರಿಗೂ ನೀವು ಚಿರಪರಿಚಿತರ, ಮಕ್ಕಳಿಂದ ಹಿಡಿದು ಎಲ್ರಿಗೂ ಕೂಡ. ಕ್ರಿಕೆಟ್ಗೂ ನಿಮ್ಗೆ ಏನಾದರೂ ನಂಟಿದೆಯಾ ಅಥವಾ ಕ್ರಿಕೆಟ್ ಅನ್ನ ನೋಡ್ತೀರಾ, ಆಡ್ತಿದ್ರಾ ಏನು?
ನಮ್ಮ ಪ್ರಕಾರ ಮೊಟ್ಟ ಮೊದಲೇ ಎಲ್ಲರಿಗೂ ಶುಭ ಸಂಜೆ ನಮಸ್ಕಾರಗಳು. ಮತ್ತು ತಾವು ಕೇಳಿದಿರಿ ಪ್ರಶ್ನೆ ಹಾಕಿ ನಂಟು ನಮ್ಮ ದೇಶದಲ್ಲಿ ನಮ್ಗೆ ಅನಿಸುತ್ತೆ ಬಹಳ ಕಮ್ಮಿ ಜನ ಇರಬೇಕು ಯಾರಿಗೆ ಕ್ರಿಕೆಟ್ ಜೊತೆಗೆ ನಂಟು ಇರೋದಿಲ್ಲ. ಹುಟ್ಟಿದ ನಂತರ ಎಲ್ಲರೂ ಈ ಗಲ್ಲಿ ಕ್ರಿಕೆಟ್ ಆಡೋಕ್ಕೆ ಚಾಲೂ ಮಾಡ್ತಾರೆ. ನಾವು ಕೂಡ ಆಡಿದ್ದೀವಿ. ಮತ್ತು ನಾವು ಈಗಲೇ ಡಿಸ್ಕಸ್ ಮಾಡ್ತಾ ಇದ್ವಿ, ದಾವಣಗೆರೆಗೆ ನಮ್ಮದು ಪೊಲೀಸ್ದೊಂದು ಟೀಮ್ ಇತ್ತು ಅಲ್ಲಿ ದಾವಣಗೆರೆಯಲ್ಲಿ. ನಾವು ಸತತವಾಗಿ ನಾವು ಆಡಿ ಭಾಳಷ್ಟು ಟೀಮ್ಗೆ ನಮ್ಮ ನಾನು ಭಾಳ ಒಳ್ಳೆ ಬ್ಯಾಟ್ಸ್ಮನ್ ಇರಲಿಲ್ಲ, ರೈಟ್, ನಾನು ಹೇಳ್ತೀನಿ. ನಾವು ಟೀಮ್ ಮೆಂಬರ್ ಆಗಿ, ಆದರೆ ನಮ್ಮ ಜೊತೆಗೆ ಒಳ್ಳೆ ಒಳ್ಳೆ ಬ್ಯಾಟ್ಸ್ಮನ್ ಎಲ್ಲ ಇದ್ದರು. ನಾವು ಪ್ರತಿ ಭಾನುವಾರ ಅಲ್ಲಿ ಒಂದು ಮ್ಯಾಚ್ ನಾವು ಆಡ್ತಿದ್ದೀವಿ. ಬ್ಯಾಂಗ್ಳೂರ್ ಬಂದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂ ಪಕ್ಕದಲ್ಲಿ ಒಂದು ಚಿಕ್ಕದು ಗ್ರೌಂಡ್ ಇದೆ. ಸೊ ನಾವು ಸಿಟಿ ಪೊಲೀಸ್ ಇದ್ದಾಗ, ಡಿ ಸಿ ಪಿ ಇದ್ದಾಗ ಎರಡು ಮೂರು ಸರ್ತಿ ನಾವು ಅಲ್ಲಿ ಆಡಿದ್ದೀವಿ. ಆ ನಂತರ ನಮ್ಮ ಪ್ರಕಾರ ಆಡೋಕ್ಕೆ ಕ್ರಿಕೆಟ್ ನಮಗೆ ಆಸ್ಪದ ಸಿಕ್ಕಿಲ್ಲ, ನಾವು ಆಡಿಲ್ಲ. ಆದರೆ ಕ್ರಿಕೆಟ್ ನಮ್ಮ ದೇಶದಲ್ಲಿ ಒಂದು ನಮಗೆ ನಾವು ಹೇಳ್ಬೋದು ಒಂದು ಈ ಸೋಲ್ ಹಾಗೆ. ಮತ್ತೆ ಇದು ಒಂದು ಆ, ವಿಷಯ ಇದೆ, ಯಾವುದು ಜಾತಿ ಆಗಲಿ, ಧರ್ಮ ಆಗಲಿ, ಭಾಷೆ ಆಗಲಿ, ರೀಜನ್ ಆಗಲಿ, cutting across the all these boundaries, ಆ ಟೈಮ್ಗೆ ಎಲ್ಲರೂ ಒಂದಾಗಿ ನಮ್ಮ ದೇಶದ ಟೀಮ್ ಗೆಲ್ಲಲಿ, ಅದರ ಬಗ್ಗೆ ಎಲ್ಲರೂ ನಮ್ಮ ಪ್ರಕಾರ ಪ್ರಾರ್ಥಿಸ್ತಾರೆ. ನಿನ್ನೆ ಓವಲ್ನಲ್ಲಿ ನಮ್ಮ ಟೀಮ್ ಆರು ರನ್ನಿಂದ ಗೆದ್ರು, ಎಲ್ಲರಿಗೂ ಖುಷಿ ಆಯಿತು. ಮತ್ತೆ ಟೂ ಟೂ ಇಂದ ಅವರು ಈಕ್ವಲ್ ಇದು ಮಾಡಿದ್ದಾರೆ. ಬಹಳ ದಿವಸ ನಂತರ ಈ ರೀತಿ ಇದು ಸಿಕ್ಕಿದೆ. ಸೊ ಕ್ರಿಕೆಟ್ ಏನಿದೆ ಕೆಲ ಮತ್ತೆ ಬ್ಯಾಂಗ್ಳೂರ್ನಲ್ಲಿ ವಿಶೇಷವಾಗಿ ನಾವು ಬ್ಯಾಂಗ್ಳೂರ್ ನಗರದ ನಮ್ಮ ಪ್ರಕಾರ ವಿಶೇಷತೆಯಲ್ಲಿ, ವೈವಿಧ್ಯತೆಯಲ್ಲಿ ಈ ಕ್ರಿಕೆಟ್ ಬಗ್ಗೆ ಪ್ರೇಮ ಅದು ಈ ಪ್ರೀತಿ ಏನಿದೆ, ಅದರ ಬಗ್ಗೆ ಎಷ್ಟು ಜನರಿಗೆ ಒಂದು ನಮ್ಮ ಪ್ರಕಾರ ಅಪಾರವಾದ ಅದು ಆ ಸ್ನೇಹ ಇದೆ, ಅದು ಅಟ್ಯಾಚ್ಮೆಂಟ್ ಇದೆ. ಅದು ಕೂಡ ನಮಗೆ ಬ್ಯಾಂಗ್ಳೂರ್ ನಗರಕ್ಕೆ ಆರ್ ಸಿ ಬಿ ಟೀಮ್ ಆಗಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಬ್ಯಾಂಗ್ಳೂರಿಯನ್ಸ್ ಕ್ರಿಕೆಟ್ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ನಮ್ಮ ಪ್ರಕಾರ, ಆ ರೀತಿ ಬಾಂಬೆ ಕೂಡ ಮೀರಿ ಈಗ ಬ್ಯಾಂಗ್ಳೂರಿಗೆ ಮುಂದೆ ಬಂದಿದ್ದಾರೆ ನಮ್ಗೆ ಅನ್ನಿಸ್ತದೆ. ಈಗ ಎಂಟು ಟೀಮ್ ಇಲ್ಲಿ ತಾವು ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ. ಅದು ಇಬ್ಬರಿದ್ರು ಈಗ ಮೀಡಿಯಾ ವತಿಯಿಂದ ಇದೆ, ಈಗ ಫಿಲ್ಮ್ ಇದು ಮೂವಿ ಕ್ಷೇತ್ರದಿಂದ ಇದೆ, ಈಗ ಕಾಂಟ್ರಾಕ್ಟರ್ಸ್ ಕಡೆಯಿಂದ ಇದೆ, ಈಗ ಎಕ್ಸೈಸ್ ಅವ್ರ ಕಡೆಯಿಂದ ನಮ್ಮ ಮಂಜುನಾಥ್ ಅವ್ರ ಟೀಮ್ ಇದೆ, ಪೊಲೀಸ್ದು ಟೀಮ್ ಇದೆ. ಈ ರೀತಿ ಎಂಟು ಟೀಮ್ ಈಗ ಆಗಿವೆ. ನಮ್ಮ ಪ್ರಕಾರ ಗೆಲ್ಲೋದು ಅದು ಇಂಪಾರ್ಟೆಂಟ್ ಇದೆ, ಆದರೆ ಪಾರ್ಟಿಸಿಪೇಟ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ನೀವು ಪಾರ್ಟಿಸಿಪೇಟ್ ಮಾಡಿಲ್ಲ ಮತ್ತೆ ಎಂಟು ಟೀಮ್ ಬದಲಿ ಮಾತ್ರ ಒಂದು ಟೀಮ್ ಇದ್ರೆ ಅಥವಾ ಎರಡು ಟೀಮ್ ಇದ್ರೆ ಮತ್ತೆ ಅದು ಯಾವ ಕಳೆ ಬರಲ್ಲ. ಆ ಯಾವ್ದು ಅದು ಮ್ಯಾಚ್ಗೆ ಅಥವಾ ಟೂರ್ನಮೆಂಟ್ಗೆ ಏನಾದ್ರು ಇಂಪಾರ್ಟೆನ್ಸ್ ಬರಲ್ಲ. ಅದಕ್ಕಾಗಿ ಪಾರ್ಟಿಸಿಪೇಟ್ ಮಾಡಬೇಕು ಎಲ್ಲರೂ ತಮ್ಮ ತಮ್ಮ ಪ್ರಕಾರ. ಮತ್ತೆ ಕ್ರಿಕೆಟ್ ಸ್ಪಿರಿಟ್ ಬಹಳ ಮುಖ್ಯ. ಜೆಂಟಲ್ಮ್ಯಾನ್ಸ್ ಗೇಮ್ ಇದೆ, ಎಲ್ಲರೂ ಆ ರೂಲ್ಸ್ಗಳು ಏನಿದೆ ಅದು ಫಾಲೋ ಮಾಡಬೇಕು. ಮತ್ತೆ ಯಾರು ಬೇಜಾರು ಮಾಡಬಾರ್ದು. ಅದು ನಾನು ಎಲ್ಲರೂ ಒಳ್ಳೆ ರೀತಿಯಿಂದ ಆಡಬೇಕು. ಮತ್ತೆ ಕ್ರಿಕೆಟ್ದು ಒಂದು ಏನು ಯಾವ ಏಜ್ ಗ್ರೂಪ್ಗೆ ಕೂಡ ಸೀಮಿತವಾಗಿ ಇಲ್ಲ. ವೆಟರನ್ಸ್ ಕ್ರಿಕೆಟ್ ಈಗಾಗಲೇ ಸಚಿನ್ ತೆಂಡೂಲ್ಕರ್ ಎಲ್ಲರೂ, ರಿಕಿ ಪಾಂಟಿಂಗ್ ಎಲ್ಲ ಆಡಿದ್ರು. ಸೊ ಯಾವ ವಯಸ್ಸು ಅದು ಕೂಡ ಈಗ ಇಲ್ಲ. ಸೊ ನಮ್ಮ ಪ್ರಕಾರ ವೆಟರನ್ ಆಗಿ ಬೇರೆ ಬೇರೆ ಜನ ಈಗ ಆಡಕ್ಕೆ ಬಂದಿದ್ದಾರೆ, ಕೆಲವು ಯಂಗ್ಸ್ಟರ್ಸ್ ಕೂಡ ಇದ್ದಾರೆ ಆ ಟೀಮ್ನಲ್ಲಿ. ನಾನು ಎಲ್ಲರಿಗೆ ನಾನು ಶುಭಾಶಯವನ್ನು ಕೋರುತ್ತೇನೆ. ಮತ್ತೆ ನಮಗೆ ಇಲ್ಲಿ ಕರೆಸಿ ತಾವೆಲ್ಲರೂ ಇಲ್ಲಿ ಮಾತಾಡೋಕ್ಕೆ ಆಸ್ಪದವನ್ನು ಕೊಟ್ಟಿದ್ದು ನಮ್ಮ ಕಿರಣ್ ಇಲ್ಲಿ ಇದ್ದಾರೆ, ಸುನೀಲ್ ಇದ್ದಾರೆ ಎನ್ ಒನ್ ಕ್ರಿಕೆಟ್ ಅಕಾಡೆಮಿಯಿಂದ, ಮತ್ತೆ ಯಾರು ಅನಿಲ್ ಹೆಸರು ಇರಬೇಕು ನಿಮ್ಮದು, ಸೊ ಇವರು ಇದ್ದಾರೆ. ಮತ್ತೆ ಬಹಳಷ್ಟು ಮಹೇಶ್ ಅಲ್ಲಿ ಇದ್ದಾರೆ, ಇವರು ನಮ್ಮ ಚಲುವರಾಯ ಸ್ವಾಮಿ ಅವ್ರದ್ದು ಮಗ ಅವರು ಇದ್ದಾರೆ. ಎಲ್ಲ ಬಹಳ ಜನ ಇದ್ದಾರೆ. ಸೊ ಬಹಳ ಖುಷಿಗೆ ಬೇರೆ ಬೇರೆ ನಮ್ಮ ಸಮಾಜದ ಬೇರೆ ಬೇರೆ ಕ್ಷೇತ್ರದಿಂದ ಜನ ಎಲ್ಲ ಸೇರಿದ್ದೀರಿ. ಇದೇ ರೀತಿ ನಮ್ಮ ಬ್ಯಾಂಗ್ಳೂರ್ದು ಸ್ಪಿರಿಟ್ ಏನಿದೆ, ಒಂದು ಕಾಸ್ಮೋಪಾಲಿಟನ್ ಕಲ್ಚರ್ ಏನಿದೆ, ಅದು ನಾವು ಮುಂದುವರಿಸಬೇಕು. Thank you so much. ಎಲ್ಲರಿಗೆ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.
That's so sweet. Thank you, thank you so much Alok sir, Manjunath sir. ನೀವು ಒಳ್ಳೆ ಕ್ರಿಕೆಟಿಗರಾಗಿ ಬಹಳಷ್ಟು ಕಡೆಗಳಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ಗೆ ಯಾವತ್ತೂ ಸಪೋರ್ಟ್ ಕೊಡ್ತಿದ್ದೀರಾ. ಈಗ ಎನ್ ಒನ್ ಕ್ರಿಕೆಟ್ ಅಕಾಡೆಮಿಯಿಂದ I P T twelve ನಡೀತಾ ಇದೆ. ನಿಮ್ಮ ಬೆಸ್ಟ್ ವಿಶಸ್ ಸರ್.
ಈ ಸಂಜೆಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ನಮಸ್ಕರಿಸ್ತಾ, ಈ ಎನ್ ಒನ್ ಕ್ರಿಕೆಟ್ ಅಕಾಡೆಮಿ ಇವತ್ತೇನಾಗಿದೆ ಅಂದರೆ, ಸುನೀಲ್ ಕುಮಾರ್ ಅವರು ಅವರು ಸ್ವತಃ ಕ್ರಿಕೆಟ್ ಆಟಗಾರರಾಗಿ ಕ್ರಿಕೆಟ್ ಆಡ್ತಾ ಆಡ್ತಾನೆ ಅವರು ರಾಜ್ಯವನ್ನು ಪ್ರತಿನಿಧಿಸಿ ಅದಾದ ನಂತರ ಅಲ್ಲಿಗೆ ನಿಲ್ಲಿಸಲಿಲ್ಲ. ಅವರ ವಿಶೇಷತೆ ಏನು ಅಂತಂದರೆ, ಮತ್ತೆ ಮುಂದೆ ಇದನ್ನು ತೆಗೆದುಕೊಂಡು ಹೋಗ್ಬೇಕು ಅನ್ನೋವಂಥ ಒಳ್ಳೆಯ ಸದುದ್ದೇಶದಿಂದ ಈ ಕ್ರಿಕೆಟ್ ಅಕಾಡೆಮಿಯನ್ನು ಅವರು ಪ್ರಾರಂಭ ಮಾಡಿ ಈ ಎಲ್ಲ ಸ್ಪರ್ಧೆಗಳನ್ನು ಆಯೋಜಿಸ್ತಾ ಇರೋದ್ರಿಂದ ಅವರಿಗೆ ವೈಯಕ್ತಿಕವಾಗಿ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಈ ಕ್ರೀಡೆ ಅನ್ನೋದು ಈಗಾಗಲೇ ಅಲೋಕ್ ಕುಮಾರ್ ಸರ್ ಹೇಳ್ದಂಗೆ ಈ ಜಾತಿ, ಧರ್ಮ, ರಾಜ್ಯ ಅನ್ನೋ ಎಲ್ಲ ಗಡಿಯನ್ನು ದಾಟಿಬಿಟ್ಟು ಎಲ್ಲರನ್ನೂ ಒಂದುಗೂಡಿಸುವಂತಹ ಕ್ರೀಡೆ ಇದು. ಇದರಲ್ಲಿ ಅದಕ್ಕಿಂತ ಪ್ರಮುಖವಾಗಿ ಏನು ಅಂತ ಅಂದರೆ, ಈ ಥರ ಈ I P T twelve ಅಥವಾ ಇಂಡಿಪೆಂಡೆನ್ಸ್ ಕಪ್ ಪ್ರೊಫೆಷನಲ್ಸ್ ಟೂರ್ನಮೆಂಟ್ ನಡೆಸೋದ್ರಿಂದ ನಮ್ಮ ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೋಬೋದು. ಮೊದಲನೇದಾಗಿ ಸ್ಪರ್ಧೆ ಎಲ್ಲಿ ಭಾಗವಹಿಸ್ಬೇಕು ಅಂದರೆ ಅದಕ್ಕೆ ನಾವು ಫಿಟ್ಟಾಗಿರ್ಬೇಕಾಗುತ್ತೆ. ಹಾಗಾಗಿ ಇವತ್ತು ನಮ್ಮ ಈ ಸುನೀಲ್ ಕುಮಾರ್ ಅವರು ಅಲೋಕ್ ಮೋಹನ್ ಸರ್ ಕರೆಸಿದ್ದು ತುಂಬ ತುಂಬ ಅಂತಂದರೆ ಒಂದು ಸದುದ್ದೇಶದಿಂದ ಕೂಡಿದೆ. ಕಾರಣ ಏನಂದರೆ, ಅವರು ಎಲ್ಲೇ ಹೋಗಲಿ ನೇಮಕಾಗಿ ಎಸ್ ಪಿ ಇದ್ದಾಗಲಿಂದ ಇವತ್ತೇನಿದೆ ಅಲ್ಲ ಆ ಹುದ್ದೆವರೆಗೂ ಫಸ್ಟ್ ಹೋದರೆ ಅವ್ರ ಇಲಾಖೆಯ ತಮ್ಮ ಅಧೀನ ಸಿಬ್ಬಂದಿಯನ್ನು ಕರೆಸ್ಬಿಟ್ಟು ಫಸ್ಟ್ ನೋಡೋದು ಅವ್ರ ಫಿಟ್ನೆಸ್. ಓವರ್ ವೇಟ್ ಯಾರಿದ್ದಾರೆ ಅವ್ರನ್ನೆಲ್ಲ ಕಡಿಮೆ ಮಾಡಿಸ್ತಾರೆ. ಹಂಗಾಗ್ಬಿಟ್ಟು ಇವತ್ತು ಅವ್ರನ್ನ ಇವತ್ತು ಮುಖ್ಯ ಅತಿಥಿಗಳಾಗಿ ಕರೆಸಿದ್ದು ತುಂಬ ಇದಕ್ಕೆ ಒಂದು ಅರ್ಥಪೂರ್ಣವಾಗಿದೆ ಈ ಕಾರ್ಯಕ್ರಮಕ್ಕೆ ಅನ್ನೋ ಅಂತ ಮಾತಾಡ್ತಾ, ಮತ್ತು ಇವತ್ತೇನು ಎಂಟು ತಂಡಗಳು ಇಲ್ಲಿ ಎಲ್ಲರೂ ಇದ್ದಾರೆ. ನಮ್ಮ ಮಾಧ್ಯಮ ಮಿತ್ರರಿರ್ಬೋದು ಅಥವಾ ಸಿನಿಮಾ ಮಿತ್ರರಿರ್ಬೋದು, ಟೆಲಿವಿಷನ್ ಮಿತ್ರರಿರ್ಬೋದು, ಲಾಯರ್ಸ್ ತಂಡ, ಡಾಕ್ಟರ್ಸು, ಸಿವಿಲ್ ಇಂಜಿನಿಯರ್ಸು, ಮತ್ತು police and finally excise. Excise ಅಂದರೆ ನಾನು ಆ ಡಿಪಾರ್ಟ್ಮೆಂಟಲ್ಲಿರೋ ಆಫೀಸರು. ಹಂಗಾಗಿಬಿಟ್ಟು ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಸಾಯಂಕಾಲ ಆದರೆ ಮೋಸ್ಟ್ಲಿ ನಿಮಗೆಲ್ಲ ರಿಲ್ಯಾಕ್ಸೇಷನ್ಗೆ ಪಾರ್ಟಿಗಷ್ಟೇ ಹೋಗ್ಬಿಟ್ಟು ಗೊತ್ತಿರುತ್ತೆ ಎಕ್ಸೈಸ್ ಡಿಪಾರ್ಟ್ಮೆಂಟು. ಇವತ್ತೇನು ಅಂತಂದರೆ ನಮ್ಮಲ್ಲೂ ಸಹ ಒಂದು ಒಳ್ಳೆಯ ತಂಡ ನಿರ್ಮಾಣ ಆಗಲಿ ಅಂತಂದೇಳಿ ತುಂಬ ದಿನದಿಂದ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಬಂದಿದ್ದೀವಿ. ಅವರು ನಿಮ್ಮ ಜೊತೆಗೆ ಇವತ್ತು ಎಲ್ಲರೂ ಬೆರೆಯೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸುನೀಲ್ ಅವರು. ಹಾಗಾಗಿ ಎಲ್ಲ ತಂಡಗಳಿಗೆ, ಜೊತೆಗೆ ಈ ತಂಡಗಳನ್ನು ನೀವೇನು ಸ್ಪಾನ್ಸರ್ ಮಾಡಿದ್ದೀರಲ್ಲ ಮಾಲೀಕರಿಗೆ, ಮತ್ತು ಈ ಥರ ಪ್ರೋತ್ಸಾಹ ನಿರಂತರವಾಗಿ ಸುನೀಲ್ ಅವ್ರಿಗೆ ನೀವೆಲ್ಲರೂ ಕೊಡಿ ಅಂತ ಹೇಳ್ತಾ ಈ ಸ್ಪರ್ಧೆ ಯಶಸ್ವಿ ಆಗಲಿ. ಸೋಲು ಗೆಲುವು ಪ್ರಮುಖತೆಯನ್ನು ಪಡೆಯೋದಿಲ್ಲ, ಆದರೆ ಇದು ಸ್ಪರ್ಧೆ ಯಶಸ್ವಿ ಆಗಬೇಕು ಅಂತ ನಾನು ಶುಭ ಕೋರ್ತಾ, ನನಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳನ್ನಾಗಿ ಕರೆದು ಒಂದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಿಮಗೆಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ರವಿಕುಮಾರ್ ಅವರು ಬರಬೇಕು ಪ್ಲೀಸ್. ನಮ್ಮ ಆರ್ಗನೈಸಿಂಗ್ ಟೀಮ್ ಪ್ಲೀಸ್ ಬನ್ನಿ. Harshit on stage please. ದಯವಿಟ್ಟು ಅದೇ ಸೌಂಡಿಗೆ ನಿಮ್ಮೆಲ್ಲರೂ ಚಪ್ಪಾಳೆ. ಶ್ರೀ ಅಲೋಕ್ ಕುಮಾರ್ ಸರ್ ಅವರಿಗೆ ನಮ್ಮ I P T twelve season two ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ಈ ಮೂಲಕ ಸಮರ್ಪಿಸ್ತಾ ಇದ್ದೀವಿ. Thank you so much sir. ಅವರ ಸಹೋದರರು, ಅವರ ಪ್ರತಿ ಹೆಜ್ಜೆಯಲ್ಲೂ ಎರಡು ಹೆಜ್ಜೆ ಜೊತೆಯಾಗಿ ನಿಂತ್ಕೊಳ್ಳುವವರು. ಹಾಗಾಗಿ ಅನಿಲ್ ಕುಮಾರ್ ಸರ್, ನಿಮಗೂ ಪ್ರೀತಿಯ ಸ್ವಾಗತ. And Manjunath sir, thank you so much for joining us.
ಎಲ್ಲರಿಗೂ ನಮಸ್ಕಾರ. ತುಂಬ ಸಂತೋಷ ಆಗ್ತದೆ. ವರ್ಷದಲ್ಲಿ ಒಂದು ಐದಾರು ಸತಿ ಹಿಂಗೆ ನಾವು ಸ್ಟೇಜಲ್ಲಿ ಬಂದು ಕ್ರಿಕೆಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಸ್ಪೆಷಲಿ ಖುಷಿ ಏನಂದರೆ, ಹೋಗಿದ್ದ ಕಡೆ ಎಲ್ಲ ನಮ್ಮ ಹುಡುಗರುಗಳೇ ಕಾಣಿಸ್ತಾರೆ, ನಮ್ಮ ಓನರ್ಸ್ಗಳೇ ಕಾಣಿಸ್ತಾರೆ. ಸೊ ಅದ್ರ ಅರ್ಥ ಏನಂದರೆ, ಫ್ರೆಂಡ್ಶಿಪ್ ಬಾಂಡಿಂಗ್ ಭಾಳ ಚೆನ್ನಾಗಿದೆ ಎಲ್ಲರ ಮಧ್ಯೆ. ಸೊ ಇದೇ ಥರ ನಡೀತಾ ಹೋಗಲಿ. ನಾವು ಎಸ್ಪೆಷಲಿ ನಮ್ಮ ಸುನೀಲ್ ಎಫರ್ಟ್ ಅಂತೂ ಮೆಚ್ಚಲೇಬೇಕು. ಈ ತಿಂಗಳು ಏನಪ್ಪ ಅಂದರೆ, ನೆಕ್ಸ್ಟ್ ತಿಂಗಳು ಇನ್ನೊಂದಿದೆ ಸರ್ ಅಂತಾರೆ, ಆ ಥರ. ಸೊ ಆಲ್ the best ಎಲ್ಲರಿಗೂ. ಮಲೇಷ್ಯಾ ಒಳ್ಳೆ ಕ್ಲೈಮೇಟು, ತುಂಬ ಚೆನ್ನಾಗಿದೆ. ಸೊ ಎಂಜಾಯ್ ಮಾಡಿ ಮಲೇಷ್ಯಾದಲ್ಲಿ. ಸಚಿನ್ ಅವರಿದ್ದಾರೆ. ಸೊ ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ so I am very very happy. And Shailesh ಅವರು, ಸೊ ಎ we are ಅವರು ಎಲ್ಲಿ ನೋಡಿದ್ರು ಯಾಕೋ ಕ್ರಿಕೆಟ್ ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಏನಾದ್ರು I P O ಗಿ ಪಿ ಒ ಹೋಗ್ಬೋದು ಕ್ರಿಕೆಟ್ ಬಗ್ಗೆ ಅನ್ಸುತ್ತೆ. ಆಲ್ the best ಎಲ್ಲರಿಗೂ. Thank you.
Thank you, thank you so much Mahesh sir. Bama Harish sir, ನಿಮ್ಮ ಕಡೆಯಿಂದ best wishes please.
N one cricket academy, ಯಾಕಂದ್ರೆ ಸುನಿಲ್ ಅವರು ಮಹೇಶ್ ಅವರು ಹೇಳ್ತಾ ಇದ್ದಂಗೆ ಒಂದು ಮೆಗಾ ಸೀರಿಯಲ್ ಥರ ಸುನಿಲ್. ಆಮೇಲೆ ನಮ್ಮ ಚಿತ್ರರಂಗದಲ್ಲಿ ಸಿನಿಮಾ ನಿರ್ಮಾಣಕ್ಕಿಂತ ಜಾಸ್ತಿ ಸ್ಪೋರ್ಟ್ಸ್ ಆಗೋಗ್ಬಿಟ್ಟಿದೆ. ಸುನಿಲ್ ಮಾಡ್ತಾರೆ, ಮಹೇಶ್ ಮಾಡ್ತಾರೆ, ರಾಜೇಶ್ ಬ್ರಹ್ಮ ಅವರು, ಅನೇಕ ಸುಮಾರು ಜನ ಬರೀ ಸಿನಿಮಾ ನಿರ್ಮಾಣಕ್ಕಿಂತ ಜಾಸ್ತಿ ಭಾಳ ಮಂದಿ. ಒಂದು ಖುಷಿ ಆಗುತ್ತೆ ಏನಂದರೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮು, ಪ್ರತಿಯೊಬ್ಬರಿಗೂ ಒಬ್ರಿಗೊಬ್ರು ಪರಿಚಯ ಆಗ್ತಾರೆ. ಯಾಕಂದರೆ ಈ ಒಂದು ಇವೆಂಟ್ಗಳಿಂದ ಸಾಕಷ್ಟು ಸಿನಿಮಾಗಳು ಕೂಡ ಆಗಿದೆ. ಅದೇ ರೀತಿ ಚಿತ್ರರಂಗ ಕೂಡ ಒಳ್ಳೆಯದಾಗಲಿ. ಆಮೇಲೆ ಎನ್ ಒನ್ ಕ್ರಿಕೆಟ್ ಅಕಾಡೆಮಿಯ ಸುನಿಲ್ ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
Thank you, thank you so much Bama Harish sir. ಇದೀಗ
ಎಲ್ಲರಿಗೂ ನಮಸ್ಕಾರ. Thank you, Mister Sunil and N one Academy, for giving us this opportunity, and it's a privilege to be here for this esteemed uh, tournament. Uh, I extend my uh, best wishes to all the teams. May you uh, compete with uh, good um, spirit and uh, stay injury free. Thank you.
ಟೂರ್ನಮೆಂಟ್ಗೆ ಅಷ್ಟೇ ಎನರ್ಜೆಟಿಕ್ ಆಗಿ ನೀವು ಬರ್ತೀರಾ, ಅಷ್ಟೇ ಎನರ್ಜೆಟಿಕ್ ಆಗಿ ಒಂದು ಟೀಮ್ನ ಕಟ್ಕೊಂಡು ಬರ್ತೀರಾ. ಈ ಸಲ ಹೇಗೆ ಪ್ರಿಪೇರ್ ಆಗಿದ್ದೀರಾ? ನಿಮ್ಮ ಕಡೆಯಿಂದ ಬೆಸ್ಟ್ ವಿಶಸ್ ಟು ಎಲ್ಲ ಎಂಟು ತಂಡಗಳಿಗೂ ಕೂಡ.
ಎಲ್ಲರಿಗೂ ನಮಸ್ಕಾರ. ಆ, ಮುಖ್ಯವಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ಕ್ರೀಡಾಪಟುಗಳಿಗೆ ಮತ್ತು ಓನರ್ಸ್ಗೆ. ಇಲ್ಲಿ ಹೇಳಲಿಕ್ಕೆ ಏನಿಲ್ಲ, ಎರಡೇ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ವರ್ಷ ವರ್ಷ ಸುನೀಲ್ ಮಾಡ್ತಿರೋ ಟೂರ್ನಮೆಂಟ್ ಬೆಳೀತಾ ಇದೆ, ಇವನು ಇನ್ನೂ ಚಿಕ್ಕವನಾಗ್ತಾನೆ ಇದ್ದಾನೆ. ಇದೇ ರೀತಿ ಟೂರ್ನಮೆಂಟ್ ಮಾಡಲಿ ಅಂತ ನಾನು ಹೇಳ್ತೀನಿ. ಮತ್ತು we have some wonderful people like Mithun ಆಗಲಿ, ಮಹೇಶ್ ಗೌಡ್ರಾಗಲಿ, ವಿವಾನ್ ಆಗಲಿ, those are all, even Kini ಇದ್ದಾನೆ. ಇಂಥ ಎಲ್ಲ ಪ್ಲೇಯರ್ಸ್ ಇರೋದು, ಓನರ್ಸ್ ಇರೋದ್ರಿಂದ I am sure we'll have a good tournament. And this year we also have elimination ground also, eliminator. So to make it more interesting, qualifier and eliminator ಎರಡು ಇದು ಮಾಡಿದ್ದೀವಿ. So that is something more interesting. It's more on I P L format. So hope everybody enjoys this tournament and we have good time all together, like how we've been having for all these years, and good luck to Sunil.
With Venkatesh Reddy sir as well. Thank you. Best wishes.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ ಸುನಿಲ್ ಅವ್ರಿಗೆ thanks ಹೇಳ್ತೀನಿ. ನಿನ್ನೆ ಟೀಸರ್ ಬಂದ ತಕ್ಷಣ ನಮ್ಗೆ ಇನ್ವೈಟ್ ಮಾಡಿ, ನಮ್ಮ ಟೀಸರ್ ನೀವು ಪ್ಲೇ ಮಾಡ್ತೀವಿ, ನಿಮಗೆ ನಾವು ಜೊತೆಗೆ ನಿಲ್ತೀವಿ ಅಂತ ಕರೆದಿದ್ದಕ್ಕೆ ಸ್ಪೆಷಲ್ thanks ನಿಮಗೆ, ಅನಿಲ್ ಅವ್ರಿಗೆ ಹಾಗೂ ನಿಮ್ಮ ಎಂಟೈರ್ ಟೀಮ್ಗೆ. I P T twelve grand success ಆಗಲಿ. ಬರೀ ಸಿನಿಮಾದವ್ರಿಗೆ ಒಂದು ಟೂರ್ನಮೆಂಟ್ ಮಾಡ್ಬೋದು, ಆಮೇಲೆ ಟೆಲಿವಿಷನ್ ಅವ್ರಿಗೆ ಒಂದು ಟೂರ್ನಮೆಂಟ್ ಮಾಡ್ತಿದ್ರಿ. ಇಲ್ಲಿ ಎಂಟು ಪ್ರೊಫೆಷನ್ನಲ್ಲಿ ಬೇರೆ ರೀತಿ ಹೋಗಿರೋರ ಜೊತೆ ಸೇರಿ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದೀರಾ. ಸೊ ತುಂಬ ಬಾಂಡಿಂಗ್ಸ್ ಬೆಳೆಯುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಕಾಂಟ್ರಾಕ್ಟರ್ಸ್ ಇರ್ಬೋದು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇವರೆಲ್ಲರನ್ನೂ ಸೇರಿಸಿ ಜೊತೆಗೆ ನಮ್ಮ ಸಿನಿಮಾದವ್ರನ್ನೂ ಸೇರಿಸಿದ್ದೀರಾ. ಸೊ ಇದು ಟಿ ಪಿ ಎಲ್ಗಿಂತ ಲಾಯರ್ಸು ಇದ್ದಾರೆ. ಸೊ ಎಲ್ಲೂ ಏನೂ ಪ್ರಾಬ್ಲಮೇ ಆಗಬಾರ್ದು, ಎಲ್ಲ ಎಲ್ಲ ಫೀಲ್ಡಲ್ಲೂ ಇದ್ದಾರೆ. ಸೊ ಆಲ್ the best, ಎಲ್ಲರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ಆಡಿ ಆ್ಯಂಡ್ ನಮಗೂ ಸಪೋರ್ಟ್ ಮಾಡಿ. ನಿನ್ನೆ ತಾನೇ ಟೀಸರ್ ಲಾಂಚ್ ಆಯಿತು, ಚೆನ್ನಾಗಿ ಆಗ್ತಾ ಇದೆ. ಸೊ ಫ್ಯೂಚರಲ್ಲಿ ನಮ್ಮ ಸಿನಿಮಾ ಸೆಪ್ಟೆಂಬರ್ ನೈನ್ಟೀನ್ ರಿಲೀಸ್ ಆಗ್ತಾ ಇದೆ. ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮ ಸಿನಿಮಾನ ಗೆಲ್ಲಿಸಿ.
Thank you, thank you so much sir. ಹಾಗೆ ನಿಮ್ಮ ಹೀರೋಯಿನ್ ಪಾಸ್ ಮಾಡ್ಬೋದಾ? Thank you. Akshata ಅವರೇ, ಕಮಲ್ ಶ್ರೀದೇವಿ ಬಗ್ಗೆ ಹಾಗೂ I P T twelve ಬಗ್ಗೆ.
ಆ, ಎಲ್ರಿಗೂ ನಮಸ್ಕಾರ.
ಫಸ್ಟ್ ಆಫ್ ಆಲ್, ಎರಡು ವರ್ಷ ಹಿಂದೆ ಇದೇ ಸ್ಟೇಜಲ್ಲಿ ನಿಂತ್ಕೊಂಡು ಜಿ ಎಲ್ ಆರ್ ವಾರಿಯರ್ಸ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೆ. ಸೊ ಇವಾಗ ಇದೇ ಸ್ಟೇಜಲ್ಲಿ ನಿಂತ್ಕೊಂಡು ನನ್ನ ಸಿನಿಮಾ ಪ್ರಮೋಷನ್ ಮಾಡ್ತಾ ಇದ್ದೀನಿ. Thank you so much Sunil sir. ಹಾಗೆ ಸೆಪ್ಟೆಂಬರ್ ನೈನ್ಟೀನ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಏನು ಎಲ್ಲರೂ ಕಂಟೆಂಟ್ ಸಿನಿಮಾ ಬರ್ತಾ ಇಲ್ಲ, ಕಂಟೆಂಟ್ ಇಲ್ಲ ಅಂತ ಏನು ಹೇಳ್ತಾ ಇದ್ರಿ, ಕಮಲ್ ಶ್ರೀದೇವಿ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಪಾತ್ರ ತುಂಬ ಅದ್ಭುತವಾಗಿ ಬಂದಿದೆ. ಹಾಗೆ ನಂದೊಂದು ಖಡಕ್ಕಾಗಿರೋ ರೋಲ್ ಇದೆ, ನೀವು ನೋಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಆ ಪಾತ್ರದ ಬಗ್ಗೆ ಹೇಳಲ್ಲ ನಾನು, ನೀವೆಲ್ಲರೂ ಸಿನಿಮಾ ನೋಡಿ. ಸೊ ಕನ್ನಡ ಸಿನಿಮಾನ ನಾವೆಲ್ಲರೂ ಸೇರಿ ಬೆಳೆಸ್ ಬೆಳೆಸೋಣ. And thank you so much. ಮತ್ತು ಎಲ್ರಿಗೂ ಆಲ್ the best, ಚೆನ್ನಾಗಿ ಆಟ ಆಡಿ.
Thank you, thank you. So I P T twelve ಪರವಾಗಿ ಮತ್ತೊಮ್ಮೆ all the very best. Thank you, thank you Sachin sir.
Uh, good evening, everyone. Uh, okay. <laughs> Good evening, everyone. Uh, it's a privilege to be here. And um, what can I say about Sunil? All of you know him too very well. Um, uh, I think, you know, Sunil is one person who gives wings to passion. And, uh, and he's creating these opportunities for everybody to live those passion. Even, uh, you know, when you take up a professional course, you know, your take up a profession, he is giving you an opportunity to play. And, uh, I think I must congratulate him. I think he's the only one who is giving wings to passion. Um, uh, I think, uh, you know, he, I, I have to give him more power so that, you know, he does more of these things. And I'm a little upset with him because he's not doing too much for women. <laughs> So, so only one tournament, I think, you know, he's doing so many for the men, so I would like him to do, uh, for women also. And I think, uh, he is going to take up the cue from me. And I wish him all the best, more power to you, Sunil. And I wish all the best to all the eight teams. Uh, play well. And I think, you know, you, it's a passion. I think all of you are here playing is for your passion. Play well and do all your, all that you can do on the ground. And uh, may the best team win. And congratulations, Sunil. Well done.
Thank you ma'am, that's so sweet. Thank you, thank you so much ma'am. Sunita Prasad ಅವರೇ, ಕ್ರಿಕೆಟ್ ಆಡ್ತೀರಾ, ನೋಡ್ತೀರಾ, ಚಿಯರ್ ಮಾಡ್ತೀರಾ?
My daughter is a cricketer. She played for India.
Oh, amazing.
So good evening, everyone. I wish you all the very best. Play well.
ಅವ್ರ ಮಗಳು ಭಾರತಕ್ಕೋಸ್ಕರ ಆಡ್ತಾರೆ, ಹಾಗಾಗಿ ಅವ್ರು ದಯವಿಟ್ಟೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. Thank you so much ma'am, thank you. Twelve season two ಇದರ ವಿನ್ನರ್ಸ್ ಟ್ರೋಫಿಯನ್ನ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಮಾಡ್ತಾನೆ ಒಂದೊಂದು ಕೈಯಲ್ಲಾದ್ರೂ ಚಪ್ಪಾಳೆಯೊಂದಿಗೆ ಇದೀಗ ಅನಾವರಣಗೊಂಡಿದೆ. Beautiful trophy, N one Cricket Academy presents I P T twelve season. Come forward please.
ಇದೀಗ N one Cricket Academy presents I P T twelve season two ಇದರ ರನ್ನರ್ಸ್ ಟ್ರೋಫಿಯನ್ನ ನಾವೆಲ್ಲ ಬ್ರ್ಯಾಂಡ್ ಅಂಬಾಸಿಡರ್ಸ್ ಜೊತೆಗೆ ಸುನಿಲ್ ಕುಮಾರ್ we are ಅವರು ಅನಾವರಣ ಮಾಡ್ತಾ ಇದೆ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ. ಅವ್ರು ನಗೋದು ಈ ಫ್ರೇಮಲ್ಲಿ ಇದ್ದಾಗ ಮಾತ್ರ.